ನಿಮ್ಮ ಮೇಲೆ ನಂಬಿಕೆ ಇಡುವವರು ಕಡಿಮೆ ಇದ್ದರೂ ನೀವು ನಿಮ್ಮನ್ನು ನಂಬಲೇಬೇಕು. Even if few believe in you, you must believe in yourself. ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಕನಸು ತೀವ್ರವಾಗಿದ್ದರೆ ನಿದ್ರೆಗೆ ಜಾಗವಿರುವುದಿಲ್ಲ. A burning dream leaves no room for sleep. ಹೆಜ್ಜೆ ಬದಲಾಯಿಸಿ, ಕನಸು ಬದಲಾಯಿಸಬೇಡಿ. Change the path, not the dream. ಇಡುವ ಹೆಜ್ಜೆ, ತೊಡುವ ಬಟ್ಟೆ, ಕಾಣುವ ಕನಸು ಗುರಿಯತ್ತಲೇ ಕೇಂದ್ರೀಕರಿಸಬೇಕು. Walking steps, wearing clothes and dreams should be accurate. ಬದಲಾಗಬೇಕೆಂದರೆ ನಾಳೆಗೆ ಕಾಯಬೇಡಿ, ಇವತ್ತೇ ಪ್ರಾರಂಭಿಸಿ. Don't wait for tomorrow to change, start today. ನೀವು ಬಯಸಿದರೆ ಇಡುವ ಒಂದೊಂದು ಹೆಜ್ಜೆಯು ಗುರಿಯತ್ತ ಸಾಗುತ್ತದೆ. If you desire, every step is a move towards your goal. ಬೆಳವಣಿಗೆ ಎಂದರೆ ದೈಹಿಕವಾಗಿ ಆಗುವ ಬದಲಾವಣೆ ಅಲ್ಲ, ವರ್ತನೆಯ ಬದಲಾವಣೆ. Growth is not just physically, it's the change of behaviour. ನಿಮ್ಮ ಕಥೆಯನ್ನು ನೀವೇ ಬರೆಯಬೇಕು, ಬೇರೆಯವರಲ್ಲ. Write your own story, don't let strangers write. ನೈಜ ಸೋಲು ಸೋತವರಲ್ಲಿ ಅಲ್ಲ, ಪ್ರಯತ್ನಿಸುವುದನ್ನು ಬಿಟ್ಟವರಲ್ಲಿ ಇರುತ್ತದೆ. True failure is not in those who lose, but in those who stop trying. ಮೌನವಾಗಿ ಕೆಲಸ ಮಾಡಿ, ವಿಜಯದ ಶಬ್ದ ಜೋರಾಗಿ ಮಾಡಿರಿ. Work silently, let success make noise loudly. ಶ್ರದ್ಧೆ ಮತ್ತು ಶ್ರಮದಲ್ಲಿ ಯಶಸ್ಸಿದೆ, ಅದೃಷ್ಟದಲ್ಲಿಲ್ಲ. Success lies in effort and faith, not in luck. ನಿಮ್ಮ ಪ್ರಯತ್ನಗಳಿಗೆ ಸಮಯವೇ ಉತ್ತರ ನೀಡುತ್ತದೆ. Time will eventually reward your efforts. ಗುರಿ ದೊಡ್ಡದಾದರೆ ಹಾಕಬೇಕಾದ ಪ್ರಯತ್ನವೂ ದೊಡ್ಡದಾಗಿರುತ್ತದೆ. When the goal is big, even hardships become big. ನಿಮ್ಮನ್ನು ನೀವು ಎಷ್ಟು ಹೆಚ್ಚು ನಂಬುತ್ತೀರೋ ಅಷ್ಟು ಹೆಚ್ಚು ಶಕ್ತಿಶಾಲಿಯಾಗುತ್ತೀರಿ. You are as powerful as you believe yourself.
ಮುಂದೆ ಫಲಿತಾಂಶ ಪಡೆಯಬೇಕಾದರೆ ಇಂದೇ ಪ್ರಯತ್ನಗಳನ್ನು ಪ್ರಾರಂಭಿಸಬೇಕು. Work hard today to get results tomorrow. ಸೋಲು ಅಶಕ್ತತೆ ಅಲ್ಲ, ನಂಬಿಕೆಯ ಕೊರತೆಯೇ ನಿಮ್ಮನ್ನು ಹಿಂದೆ ತಳ್ಳುತ್ತದೆ. Failure is not weakness, but lack of belief that pulls you back. ಸಮಯ ಯಾರಿಗೂ ಕಾಯುವುದಿಲ್ಲ, ಅದನ್ನು ಬಳಸಿಕೊಳ್ಳುವುದು ನಮ್ಮ ಸಾಮರ್ಥ್ಯ. Time waits for none. To make use of time is our capacity. ಸೋಲಿನಲ್ಲಿ ಕಲಿಯುವವನಿಗೆ ಜಯ ಸಿಗುತ್ತದೆ. Only those who learn from failure achieve victory. ಯಶಸ್ಸಿಗಾಗಿ ಹುಡುಕುವವರು ಕೈ ಹಿಡಿದು ಮೇಲೆತ್ತಿದವರನ್ನು ಮರೆಯಬಾರದು. One who seeks success must walk with those who lift him up. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮಸ್ಕಾರ.